ಮಾತ್ರ ಒಪ್ಪಲಿಲ್ಲ. ಕಾರಣ ಏನತ್ತು ಅಂತಂದ್ರ, ಇಲ್ಲಿ ಬ್ರಿಟಿಷರ ಬಲಗೈ ಭಂಟನಾಗಿದ್ದ ಇವ. ಆದ್ರೆ ಪಾಕಿಸ್ತಾನ ಬೇರೆ ಕಡೆ ಹೋಯ್ತು. ಆದ್ರೆ ಇಲ್ಲಿ ಅತಿ ದೊಡ್ಡ ಸಮಸ್ಯೆವಾದಂಥದ್ದು ನಮ್ಗ ಹೈದರಾಬಾದ್ ಕರ್ನಾಟಕ. ಇಲ್ಲಿಂದ್ರ ಭಾರತದ ಹೃದಯ ಭಾಗದಲ್ಲಿ ಮುಸ್ಲಿಂ ರಾಷ್ಟ್ರ ನಿರ್ಮಾಣ ಆಗ್ತಿತ್ತು. ಅದು ಹ್ಯಾಂಗ್ ಆಗ್ತಿತ್ತು ಅಪ್ಪ ಅಂತಂದ್ರ, ಮನುಷ್ಯ ನೋಡ್ಲಕ್ ಚೆನ್ನಾಗಿರ್ತಾನ, ಆ ಒಳಗ ದೇಹದ ಒಳಗಡೆ ಕ್ಯಾನ್ಸರ್ ಗಡ್ಡಿ ಬೆಳೆದಿತ್ತಪ್ಪ ಅಂದ್ರೆ ಹ್ಯಾಂಗ ಪೊಳ್ಳ ಮಾಡ್ತದ, ಆ ರೀತಿ ಪೊಳ್ಳ ಆಗ್ತಿತ್ತು. ಒಂದು ವೇಳೆ ಇಲ್ಲಿ ಮುಸ್ಲಿಂ ರಾಷ್ಟ್ರ ಇಲ್ಲಿ ಆಗಿತ್ತು ಅಂತಂದ್ರ. ಇಂದಿನ ಹೈದರಾಬಾದ್ ಕರ್ನಾಟಕ ಉತ್ಸವದ ಧ್ವ ಧ್ವಜಾರೋಹಣವನ್ನು ನೆರೆಸ ನೆರವೇರಿಸಿರ್ತಕ್ಕಂಥ ನಮ್ಮ ಸಂಸ್ಥೆಯ ಸಂಸ್ಥಾಪಕರಾಗಿರ್ತಕ್ಕಂಥ ಮಾನ್ಯ ಶ್ರೀ ಜಿ ಎಸ್ ಬಿರಾದರ್ ಸರ್ ಅವರೇ, ಹಾಗೂ ಈ ಒಂದು ಶಾಲೆಯ ಮುಖ್ಯ ಗುರುಗಳಾಗಿರ್ತಕ್ಕಂಥ ಶ್ರೀಮತಿ ಅಕ್ಕಮಾದೇವಿ ಜಿ ಬಿರಾದರ್ ಮೇಡಮ್ ಅವರೇ, ಹಾಗೂ ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯರಾಗಿರ್ತಕ್ಕಂಥ ಶ್ರೀಮತಿ ಭಾವನಾ ಮಿಸ್ ಅವರೇ, ಹಾಗೂ ಆಂಗ್ಲ ಮಾಧ್ಯಮ ಶಾಲೆಯ ಮುಖ್ಯೋಪಾಧ್ಯಾಯರಾಗಿರ್ತಕ್ಕಂಥ ಕುಮಾರಿ ಅಕ್ಷತಾ ಜಿ ಬಿರಾದರ್ ಮೇಡಮ್ ಅವರೇ, ಹಾಗೂ ನನ್ನ ಎಲ್ಲ ವೃತ್ತಿ ಬಾಂಧವ ಬಂಧುಗಳೇ, ಭಗಿನಿಯರೇ ಹಾಗೂ ಮುದ್ದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಇಂದು ಕಲ್ಯಾಣ ಕರ್ನಾಟಕ ಉತ್ಸವ. ಏನಿದು ಕಲ್ಯಾಣ ಕರ್ನಾಟಕ ಉತ್ಸವ? ಇಂದು ಏಕೆ ನಾವು ಧ್ವಜಾರೋಹಣವನ್ನು ಮಾಡಿದ್ದೇವೆ? ಇದು ಇಡೀ ದೇಶಾದ್ಯಂತ ಮಾಡೋದಿಲ್ಲ ಇದು. ಯಾಕಂದ್ರೆ ನಮ್ಗೆ ಸ್ವತಂತ್ರ ದಿನಾಚರಣೆಯನ್ನು ಇಡೀ ದೇಶದಾದ್ಯಂತ ಎಲ್ಲ ಕಡೆ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾರೆ. ಆದ್ರೆ ಕಲ್ಯಾಣ ಕರ್ನಾಟಕ ಉತ್ಸವವನ್ನು ಇಲ್ಲಿ ಕೇವಲ ಕೆಲವು ಮಾತ್ರ ಜಿಲ್ಲೆಗಳಲ್ಲಿ ಆಚರಣೆ ಮಾಡ್ತಾರೆ. ಅದು ಹೈದರಾಬಾದ್ ಕರ್ನಾಟಕ ಅಂತಕ್ಕಂಥ ಪ್ರದೇಶಗಳಲ್ಲಿ. ಆ ಹೈದರಾಬಾದ್ ಕರ್ನಾಟಕ ಪ್ರದೇಶ ಅಂತ ಹೇಳಿ ಯಾಕೆ ಮಾಡಿದರು ಇದು? ನಮಗೆ ನಮ್ಮ ದೇಶ ಹತ್ತೊಂಬತ್ತು ನೂರ ನಲವತ್ತೇಳಕ್ಕಿಂತ ಮುಂಚೆ ಬ್ರಿಟಿಷರು ಸುಮಾರು ಎರಡು ನೂರು ವರ್ಷಗಳ ಕಾಲ ಆಳ ಆಳಿದರು ನಮ್ಮನ್ನು. ಆಗ ಆಳ ಕಾಲಕ್ಕೆ ಇಡೀ ಸಾಮ್ರಾಜ್ಯ ಅವರ ಹತೋಟಿಯಲ್ಲಿತ್ತು. ಆದರೆ ಪ್ರಾದೇಶಿಕವಾದಂಥ ರಾಜರುಗಳು ತಮ್ಮ ತಮ್ಮ ಪ್ರದೇಶವನ್ನು ಆಳ್ತಾ ಇದ್ದರು. ಆದ್ರೆ ಅಧಿಕಾರ ಮಾತ್ರ ಬ್ರಿಟಿಷರ ಅಧಿಕಾರ ಇತ್ತು. ಆದರೆ ಆಯಾ ಪ್ರದೇಶದಲ್ಲಿ ದೇಶೀಯ ರಾಜರುಗಳು ಆಳ್ತಾ ಇದ್ರು. ಆ ದೇಶೀಯ ರಾಜರುಗಳು ಆಳ್ತಾ ಇದ್ದಾಗ ಆ ಬ್ರಿಟಿಷರಿಗೆ ಕಪ್ಪು ಕಾಣಿಕೆಯನ್ನು ಕೊಡಬೇಕಾಗ್ತಿತ್ತು ಅವರಿಗೆ. ಹೀಗಾಗಿ ಇಲ್ಲಿ ನಮ್ಮದು ಅತಂತ್ರವಾಗಿತ್ತು. ನಮ್ಮ ದೇಶದ ಸ್ವತಂತ್ರ ಪ್ರೇಮಿಗಳ ಅವರ ಒಂದು ದುರಾಡಳಿತದಿಂದ ಬೇಸತ್ತು ಅನೇಕ ದೇಶ ಪ್ರೇಮಿಗಳು ಸ್ವತಂತ್ರದ ಹೋರಾಟ ಮಾಡಿ ಅನೇಕ ತ್ಯಾಗ ಬಲಿದಾನವನ್ನು ಆದ ನಂತರ ನಮ್ಮ ದೇಶಕ್ಕೆ ಹತ್ತೊಂಬತ್ತು ನೂರ ನಲವತ್ತೇಳು ಆಗಸ್ಟ್ ಹದಿನೈದರಂದು ಸ್ವಾತಂತ್ರ್ಯ ಸಿಕ್ತು. ಆ ದಿನ ಸ್ವಾತಂತ್ರ್ಯ ದಿನಾಚರಣೆ ಅಂತ ಹೇಳಿ ಆಚರಣೆ ಮಾಡ್ತಾ ಇದ್ದೀವಿ. ಆದರೆ ಇಂದಿನ ದಿನ ನಾವು ಕಲ್ಯಾಣ ಕರ್ನಾಟಕ ಉತ್ಸವ ಆಚರಣೆ ಮಾಡ್ತಕ್ಕಂಥ ಒಂದು ಕಾರಣ ಏನು ಅಂತಂದ್ರ, ಈ ನಮ್ಮ ಭಾಗದಲ್ಲಿ ಹೈದರಾಬಾದ್ ಕರ್ನಾಟಕ ಪ್ರಾಂತ್ಯಕ್ಕೆ ಸೇರಿರ್ತಕ್ಕಂಥ ಐದು ಬೀದರ್, ಗುಲ್ಬರ್ಗ, ಬಳ್ಳಾರಿ, ಆಮೇಲೆ ಹೊಸ ಹೊಸ ಇದು ಕೊಪ್ಪಳ, ರಾಯಚೂರು, ಈ ಐದು ಜಿಲ್ಲೆಗಳು ಸೇರಿದಂಥದ್ದು ಹೈದರಾಬಾದ್ ನಿಜಾಮನ ಆಡಳಿತಕ್ಕೆ ಒಳಪಟ್ಟಿದ್ದವು. ಆ ಇಷ್ಟು ಪ್ರಾಂತೀಯ ದೇಶಗಳನ್ನು ಆ ಒಂದು ಹೈದರಾಬಾದ್ ನಿಜಾಮ್ ಆಳ್ತಾ ಇದ್ದ. ನಮ್ಮ ಇಡೀ ದೇಶ ಸ್ವತಂತ್ರ ಆದ್ರೂ ಆ ಸ್ವತಂತ್ರದ ಒಕ್ಕೂಟದಲ್ಲಿ ಈ ಒಂದು ಹೈದರಾಬಾದ್ ಪ್ರದೇಶದ ಜಿಲ್ಲೆಗಳನ್ನು ಮಾತ್ರ ಸೇರ್ಪಡೆ ಮಾಡಲು ಅವನು ಬಿಡ್ತಾ ಇರಲಿಲ್ಲ. ಬರೇ ಅವ ಒಬ್ಬನೇ ರಾಜ ಅಲ್ಲ, ಈ ಭಾರತ ದೇಶದಲ್ಲಿರ್ತಕ್ಕಂಥ ಕಾಶ್ಮೀರ ಮತ್ತು ಜುನಾಗಢ, ಆಮೇಲೆ ಹೈದರಾಬಾದ್ ಕರ್ನಾಟಕ, ಈ ಮೂರು ಪ್ರದೇಶಗಳ ರಾಜರುಗಳು ತಾವು ಸ್ವತಂತ್ರವಾಗಿ ರಾಜ್ಯಭಾರ ಮಾಡಬೇಕು ಅಂತಕ್ಕಂಥ ಒಂದು ದುರಾಸೆಯಿಂದ ಭಾರತದ ಒಕ್ಕೂಟಕ್ಕೆ ವಿಲೀನ ಆಗಲು ಅವರು ಆಸ್ಪದ ಕೊಡ್ಲಿಲ್ಲ ಅಲ್ಲಿ. ಆಗ ಅನೇಕ ಸಲ ಸೆರೆವಾಸ ಮಾಡಿ ಅನೇಕ ಜನರ ಒಂದು ತ್ಯಾಗ ಬಲಿದಾನದಿಂದ ಪಡೆದಂತಹ ಸ್ವಾತಂತ್ರ್ಯಕ್ಕೆ ಇದು ಬೆಲೆನೇ ಬರುವುದಿಲ್ಲ ಅಂತಕ್ಕಂಥ ವಿಷಯವನ್ನು ಮನಗಂಡಂಥ ರಾಷ್ಟ್ರ ನಾಯಕರು ಆಗ ಈ ಒಂದು ಪ್ರದೇಶಗಳನ್ನು ಸಹಿತ ನಮ್ಮ ಭಾಷೆ ಭಾರತದ ಒಕ್ಕೂಟಕ್ಕೆ, ಸ್ವತಂತ್ರವಾದಂಥ ಸ್ವತಂತ್ರ ಭಾರತದ ಒಕ್ಕೂಟಕ್ಕೆ ಒಳಪಡಿಸಬೇಕು ಅಂತಕ್ಕಂಥ ಉದ್ದೇಶದಿಂದ ಮತ್ತೆ ಆ ಪ್ರದೇಶದ ರಾಜರುಗಳ ಮನವೊಲಿಸಲು ಸಹ ಪ್ರಯತ್ನ ಮಾಡಿದರು. ಆ ಒಂದು ಮನವೊಲಿಸ್ತಕ್ಕಂಥ ಕಾರ್ಯಕ್ರಮದಲ್ಲಿ ಕಾಶ್ಮೀರ್ ಮತ್ತು ಜುನಾಗಢ ಪ್ರದೇಶದ ರಾಜರುಗಳು ಈ ಭಾರತ ದೇಶಕ್ಕೆ, ಭಾರತದ ಒಕ್ಕೂಟಕ್ಕೆ ವಿಲೀನ ಆಗಲು ಒಪ್ಕೊಂಡ್ರದು. ಆದ್ರ ಇಲ್ಲಿ ನಿಜಾಮ ಸರ್ಕಾರ ಮಾತ್ರ ಒಪ್ಪಲಿಲ್ಲ. ಕಾರಣ ಏನತ್ತು ಅಂತಂದ್ರ, ಇಲ್ಲಿ ಬ್ರಿಟಿಷರ ಬಲಗೈ ಭಂಟನಾಗಿದ್ದ ಇವ. ಇಲ್ಲಿ ಪ್ರಾದೇಶಿಕವಾಗಿ ನಮ್ಮ ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿ ಹೋರಾಟ ಮಾಡಿರ್ತಕ್ಕಂಥ ಟಿಪ್ಪು ಸುಲ್ತಾನ್ ಏನದನಲ್ಲ, ಅವನ ವಿರುದ್ಧ ಇವ ಎತ್ತಿ ಕಟ್ಟಿಕೊಂಡು ಆ ನಿಜಾಮ್ ಸ ನಿಜಾಮ್ ಏನ್ ಮಾಡ್ತಿದ್ದ, ಯುದ್ಧ ಮಾಡ್ತಿದ್ದ. ಆದರೆ ಬ್ರಿಟಿಷರಿಗೆ ಸಿಂಹ ಸ್ವಪ್ನನಾಗಿರ್ತಕ್ಕಂಥ ಟಿಪ್ಪು ಸುಲ್ತಾನನನ್ನು ಸೋಲ್ಸಬೇಕಾಗಿತ್ತು ಅಂತಂದ್ರ ಇಲ್ಲಿ ಯಾರಾದರೂ ದೇಶೀಯ ದೊರೆಗಳ ಒಂದು ಸಹಾಯ ಬೇಕಾಗಿತ್ತು. ಹೀಗಾಗಿ ನಿಜಾಮನನ್ನು ತನ್ನ ತಮ್ಮಲ್ಲಿ ತಮ್ಮ ಒಂದು ಫ್ರೆಂಡ್ಶಿಪ್ ಗೆಳೆತನ ಮಾಡಿಕೊಂಡು ಟಿಪ್ಪುನ ವಿರುದ್ಧವಾಗಿ ಎತ್ತು ಕಟ್ಟಿಕೊಂಡು ಅವ ಏನು ಮಾಡ್ದ, ಎತ್ತಿ ಕಟ್ಟಿಕೊಂಡಾಗ ಆ ಪೂರ್ತಿ ಹತ್ತಿರದಿಂದ, ಬಹಳಷ್ಟು ಹತ್ತಿರದಿಂದ ಒಬ್ಬ ಗೆಳೆತನವನ್ನು ಮಾಡಿಕೊಂಡಂತಹ ನಿಜಾಮ್ ಸರ್ಕಾರ. ಆ ಒಂದು ಕಾರಣದಿಂದ ನಾನು ಬ್ರಿಟಿಷರ ಒಬ್ಬ ಪ್ರಿಯ ಆತ್ಮೀಯವಾದಂತಹ ಒಬ್ಬ ಮಿತ್ರನಾಗಿದ್ದೇನೆ. ಅಲ್ಲಿ ಒಂದು ಪಳವನ್ನು ಹೇಳಿದ್ರು ಮಾಡಿ, ಒಂದು ವೇಳೆ ಸ್ವತಂತ್ರ ಭಾರತ ಸ್ವತಂತ್ರ ಆಯಿತು ಅಂತಂದ್ರೆ ಈ ಒಂದು ಪ್ರದೇಶವನ್ನು ನೀನು ಸ್ವತಃ ನೀನೇ ರಾಜ್ಯಭಾರ ಮಾಡು, ಇದನ್ನು ಭಾರತದ ಸ್ವತಂತ್ರ ಭಾರತಕ್ಕೆ ಒಕ್ಕೂಟಕ್ಕೆ ವಿಲೀನ ಮಾಡಬೇಡ ಅಂತಕ್ಕಂಥ ಒಂದು ಕಿವಿಮಾತು ಹೇಳಿ ಸಲುವಾಗಿ ನನಗೆ ಸಪೋರ್ಟ್, ಬ್ರಿಟಿಷರ ಸಪೋರ್ಟ್ ಆದತ್ತೆ ತಿಳಿದು ಆ ಒಂದು ಕಾರಣದಿಂದ ನಿಜಾಮ್ ನಮ್ಮ ಸ್ವತಂತ್ರ ಭಾರತ ಒಕ್ಕೂಟಕ್ಕೆ ಸೇರ್ಪಡೆ ಆಗಲು ಒಪ್ಪಲಿಲ್ಲ. ಆದರೆ ಜುನಾಗಢ ಮತ್ತು ಕಾಶ್ಮೀರದವರು ಒಪ್ಕೊಂಡು ಓಕೆ, ಅವ್ರು ಒಪ್ಕೊಂಡ್ರು. ಆದ್ರೆ ಇನ್ನೊಂದೇನಾಯ್ತು ಅಂತಂದಾಗ, ನಮ್ಮ ದೇಶ ವಿಭಜನೆಯಾಗಿ ಪಾಕಿಸ್ತಾನ್ ಮತ್ತು ಭಾರತ ಅಂತ ತಿಳಿದು ಸ್ವತಂತ್ರ ರಾಷ್ಟ್ರಗಳಾದವು.
ಆದ್ರೆ ಪಾಕಿಸ್ತಾನ ಬೇರೆ ಕಡೆ ಹೋಯ್ತು. ಆದ್ರೆ ಇಲ್ಲಿ ಅತಿ ದೊಡ್ಡ ಸಮಸ್ಯೆವಾದಂಥದ್ದು ನಮ್ಗ ಹೈದರಾಬಾದ್ ಕರ್ನಾಟಕ. ಯಾಕಂತಂದ್ರ ಹೈದರಾಬಾದ್ ಕರ್ನಾಟಕ ಅಂತಂದ್ರ ಮುಸ್ಲಿಂ ರಾಷ್ಟ್ರ ಮಾಡಬೇಕು ಅಂತಕ್ಕಂಥ ಧ್ಯೇಯ ನಿಜಾಮಂದಾಗಿತ್ತು. ಅಂದ್ರ ಇಡೀ ಭಾರತ ಎಲ್ಲ ಅಲ್ಲಿ ಬಹುಸಂಖ್ಯಾತರು ಹಿಂದೂಗಳಾಗಿದ್ದರು. ಶೇಕಡ ಎಂಬತ್ತರಷ್ಟು ಎಂಬತ್ತರ ಶೇಕಡ ಎಂಬತ್ತರಷ್ಟು ಬಹುಸಂಖ್ಯಾತರು ಹಿಂದೂಗಳಾಗಿದ್ರು. ಕೇವಲ ಶೇಕಡ ಹನ್ನೆರಡರಷ್ಟು ಮಾತ್ರ ಮುಸ್ಲಿಂ ಮುಸ್ಲಿಮ್ಸು ಇನ್ನು ಇತರೆ ಬೇರೆ ಜನಾಂಗದವರಾಗಿತ್ತು. ಆದರೂ ಸಹ ಇಲ್ಲಿ ನಿಜಾಮನ ಪ್ರಭಾವ ಇರೋದರಿಂದ ಇಲ್ಲಿ ಮುಸ್ಲಿಮರ ಪ್ರತಿಯೊಂದು ಪ್ರತಿಯೊಂದು ಯಾವುದೇ ಒಂದು ಕಚೇರಿ ಕಾನೂನು ಯಾವುದೇ ತಗೊಳ್ರಿ ಇಲ್ಲಿ ಅಲ್ಲೆಲ್ಲ ಮುಸ್ಲಿಮರ ಪ್ರಭಾವನೇ ಹೆಚ್ಚಿಗಿತ್ತು. ಹಿಂದೂಗಳ ಪ್ರಭಾವ ಏನೂ ಇರಲಿಲ್ಲ. ಹಿಂದೂಗಳಿಗೆ ನೌಕರಿ ಸರಿಯಾದಂಥ ನೌಕರಿ ಸಿಗ್ತಿರ್ಲಿಲ್ಲ. ಇಲ್ಲಿ ಯಾವುದು ಕನ್ನಡದ ಶಾಲೆಗಳಿರಲಿಲ್ಲ, ಇಂಗ್ಲಿಷ್ ಶಾಲೆಗಳಿರಲಿಲ್ಲ, ಕೇವಲ ಉರ್ದು ಮಾತ್ರ ಬಹಳ ಪ್ರಭಾವ ಬೀರ್ತಿತ್ತು. ಹೀಗಾಗಿ ಆಗಿನ ಕಾಲದ ಹಿಂದೂಗಳೆಲ್ಲ ಉರ್ದು ಕಲ್ತಿದ್ದವರು ಅವರದಾರಲ್ಲಿ. ಆಗ ಇಲ್ಲಿ ಕನ್ನಡ ಪ್ರೇಮಿಗಳು, ಆಮೇಲೆ ಈ ಒಂದು ಪ್ರಾದೇಶಿಕವಾದಂಥ ಇತರ ದೇಶದ ಎಲ್ಲ ಪ್ರಾಂತೀಯ ರಾಜರುಗಳು ಅವ್ರೇನು ಮಾಡಿದ್ರು, ನಿಜಾಮನನ್ನು ಹೇಗಾದರೂ ಮಾಡಿ ಇಲ್ಲಿಂದ ಒಕ್ಕೂಟಕ್ಕೆ ಸೇರ್ಪಡೆ ಮಾಡಿಸ್ಬೇಕು. ಯಾಕಂದ್ರೆ ಒಂದು ವೇಳೆ ಇರ್ಲಿಲ್ಲ ಭಾರತದ ಹೃದಯ ಭಾಗದಲ್ಲಿ ಮುಸ್ಲಿಂ ರಾಷ್ಟ್ರ ನಿರ್ಮಾಣ ಆಗ್ತಿತ್ತು. ಅದು ಹ್ಯಾಂಗ್ ಆಗ್ತಿತ್ತು ಅಪ್ಪ ಅಂತಂದ್ರೆ, ಮನುಷ್ಯ ನೋಡ್ಲಕ್ ಚೆನ್ನಾಗಿರ್ತಾನ, ಆ ಒಳಗ ದೇಹದ ಒಳಗಡೆ ಕ್ಯಾನ್ಸರ್ ಗಡ್ಡಿ ಬೆಳೆದಿತ್ತಪ್ಪ ಅಂದ್ರೆ ಹ್ಯಾಂಗ ಪೊಳ್ಳ ಮಾಡ್ತದ, ಆ ರೀತಿ ಪೊಳ್ಳ ಆಗ್ತಿತ್ತು ಒಂದು ವೇಳೆ ಇಲ್ಲಿ ಮುಸ್ಲಿಂ ರಾಷ್ಟ್ರ ಇಲ್ಲಿ ಆಗಿತ್ತು ಅಂತಂದ್ರ. ಆ ಕಾರಣದಿಂದ ಆಗಿನ ಪ್ರಧಾನಮಂತ್ರಿ ಜವಾಹರ್ಲಾಲ್ ನೆಹರು, ಗೃಹ ಮಂತ್ರಿ ಸರ್ದಾರ್ ವಲ್ಲಭಾಯಿ ಪಟೇಲ್, ಇಂಥ ಅನೇಕ ಮಹನೀಯರು ಬಹಳ ಚಿಂತೆ ಚಿಂತೆ ಉಂಟಾಯ್ತು. ಅವರೆಲ್ಲ ಅಧಿವೇಶನ ಕರೆದು ಅನೇಕ ಸಲ ಅದನ್ನು ವಿಚಾರ ಮಾಡಿ ಇದನ್ನು ಯಾವ ರೀತಿಯಾಗಿ ಇದನ್ನು ಬಗೆಹರಿಸಬೇಕು ಅಂತಕ್ಕಂಥದ್ದು ವಿಚಾರ ಮಾಡಿ ಕೊನೆಗೆ ಒಂದು ನಿರ್ ನಿರ್ಧಾರಕ್ಕೆ ಬರ್ತಾರ. ಆಗ ಪ್ರಧಾನಮಂತ್ರಿ ಅವ್ರಿಗೆ ಏನ್ ಮಾಡ್ತಾರ ಬೇರೆ, ಯಾಕಂತಂದ್ರ ಅವರು ಎರಡು ಕಡೆ ಅಡ್ಡಗಾಡಿ ಮೇಲೆ ದೀಪ ಇಟ್ಟಂಗೆ ಮಾತಾಡ್ತಿದ್ರು ಅವರು. ಆದ್ರೆ ನಿಜವಾಗಿ ಅವರು ವಿರುದ್ಧ, ಯಾಕಂತಂದ್ರ ಜಿನ್ನಾ ಮತ್ತು ಜವಾಹರ್ಲಾಲ್ ನೆಹರು ಇಬ್ಬರಲ್ಲಿ ಪೈಪೋಟಿ ಇತ್ತು ಭಾರತದ ದೇಶದ ಪ್ರಧಾನಿ ಆಗ್ಬೇಕಂತೇಳಿ. ಆ ಕಾರಣದಿಂದ ಅದು ಜವಾಹರ್ಲಾಲ್ ನೆಹರು ಅವರಿಗೆ ನಾವು ಯಾವ ಪ್ರಧಾನಮಂತ್ರಿ ಮಾಡ್ತೀನಿ ಅಂತಂದೆವು, ಅವ ಜಿನ್ನಾದವ್ರು ಬೇರ್ಪಟ್ಟರಲ್ಲಿ. ಹೀಗಿದ್ದಾಗ ಅದಕ್ಕೆ ವಿರುದ್ಧ ದೇಶನೇ. ಆದ್ರೆ ನಮ್ಮ ಭಾರತದ ಹೃದಯ ಭಾಗದಲ್ಲಿ ಮುಸ್ಲಿಂ ರಾಷ್ಟ್ರ ಆಗ್ತದಪ್ಪ ಅಂತಂದ್ರೆ ಅದಕ್ಕೆ ವಿರೋಧವಾಗಿತ್ತು. ಆದ್ರೆ ವ್ಯಕ್ತಪಡಿಸಲಾಗ್ತದಿಲ್ಲ. ಯಾಕಂತಂದ್ರೆ ಗಾಂಧೀಜಿಯ ಅನುಯಾಯಿಗಳಾಗಿದ್ರು ಇವರು. ಹೀಗಾಗಿ ಇವರು ಒಳ ಒಪ್ಪಂದ ಮಾಡಿಕೊಂಡು ಅವರು ಬೇರೆ ದೇಶಕ್ಕೆ ಹೋಗಿಬಿಟ್ಟಿರ್ತಾರ. ಆವಾಗ ಅಧಿಕಾರ ನಮ್ಮ ಸರ್ದಾರ್ ವಲ್ಲಭಾಯಿ ಪಟೇಲ್, ಗೃಹ ಮಂತ್ರಿ ಆದಂಥ ಸರ್ದಾರ್ ವಲ್ಲಭಾಯಿ ಪಟೇಲ್ ಕೊಟ್ಟಿರ್ತಾರ. ಆವಾಗ ಕೇವಲ ಒಂದು ಮೂರು ದಿನ ಮಾತ್ರ ಅವ್ರು ಏನ್ ಮಾಡ್ತಾರ, ಬ್ರಿಟಿಷ್ ಕಾರ್ಯಾಚರಣೆ ಮಾಡ್ತಾರ ಅವರು. ಆ ಬ್ರಿಟಿಷ್ ಕಾರ್ಯಾಚರಣೆ ಮಾಡಿದಾಗ ಹೈದರಾಬಾದ್ ಕರ್ನಾಟಕದ ಎಲ್ಲ ಸುತ್ತಮುತ್ತಲು ಇರ್ತಕ್ಕಂಥ ಎಲ್ಲ ಪ್ರದೇಶಕ್ಕೆ ಆಕ್ರಮಣ ಮಾಡಿಬಿಡ್ತಾರೆ ಮಿಲಿಟ್ರಿ. ಅವಾಗ ಈ ವಿಷಯ ಹೈದರಾಬಾದ್ ಕರ್ನಾಟಕದ ನಿಜಾಮ್ಗೆ ಏನೇನು ಗೊತ್ತಿರೋದಿಲ್ಲ. ಒಂದು ವೇಳೆ ಈ ವಿಷಯ ಗುರ್ತಿತ್ತು ಅಂದ್ರ ಮತ್ತೆ ಅವ ಪೈಪೋಟಿ ಮಾಡ್ತಿದ್ನೋ ಏನೋ ಗೊತ್ತಿಲ್ಲ. ಯಾಕೆ ಹೈದರಾಬಾದ್ ನಿಜಾಮ್ಗೆ ನಾವು ಇಲ್ಲಿ ಇದು ಇರ್ಲಕ್ ಕೊಡ್ಲಿಲ್ಲ ಅಪ್ಪ ಅಂತಂದ್ರ, ಅವನ ಒಬ್ಬ ಸೋದರ ಅಳಿಯ ಇರ್ತಾನ, ಖಾಸಿಂ ರಜ್ವಿ ಅಂತ ಹೇಳಿ. ಅಲ್ಲಿ ಖಾಸಿಂ ರಜ್ವಿ ಏನ್ ಮಾಡ್ತಾನ, ಯಾವಾಗ ನಮ್ಗ ಭಾರತದ ಸ್ವತಂತ್ರ ಸಿಕ್ತು, ಇವ ನಿಜಾಮ್ ನನ್ನದೇ ಆದಂಥ ಸ್ವತಂತ್ರ ಇದು ರಾಜ್ಯ ಇದು ರಾಷ್ಟ್ರ ಮಾಡ್ತೀನಿ ಅಂತಂದಾಗ ಆ ಖಾಸಿಂ ರಜ್ವಿ ಒಮ್ಮೆ ಒಂದು ವ್ಯಾಮೋಹ ಬರ್ತದ, ನಮ್ಮ ಹೈದರಾಬಾದ್ ನಿಜಾಮನನ್ನು ಅವನನ್ನು ಸರಿಸಿ ನಾನಿದನ್ನು ರಾಜ್ಯಭಾರ ಮಾಡಬೇಕು ಅಂತ ತಿಳಿದು ಅವನಲ್ಲಿ ಒಂದು ಆಸೆ ಉಂಟಾಗ್ತದ. ಹೀಗಾಗಿ ಇವನ ಒಂದು ಅಧಿಕಾರಾವಧಿಯಲ್ಲಿ ರಜಾಕರರು ಅಂತ ಬರ್ತದೆ ಇಲ್ಲಿ. ಅಂದ್ರೆ ರಜಾಕರರು ಅಂದ್ರೆ ಏನು ಅಂದ್ರೆ ಸ್ವಯಂ ಸೇವಕರು ಅಂತಂದಂಗೆ. ಅಂದ್ರ ಇವರ ಒಂದು ಪ್ರಾಬಲ್ಯ ಹೆಚ್ಚಿಸಿ ಇವನು ನಿಜಾಮ್ ನಿಜಾಮನ ಒಂದು ದುರಾಡಳಿತ ದುರಾಡಳಿತ ಆದ ಅಂತ ತಿಳಿದು ಪರಿಕಲ್ಪನೆ ಮೂಡಿಸ್ಬೇಕು ಅಂತ ತಿಳಿದು ಅನೇಕ ದೌರ್ಜನ್ಯಗಳು ಹಿಂದೂ ಹಿಂದೂ ಮಹಿಳೆಯರ ಮೇಲೆ, ಹಿಂದೂ ಬಾಲಕ ಇದು ಯುವಕರ ಮೇಲೆ, ಹಿಂದೂಗಳ ಮೇಲೆ ಅನೇಕ ದೌರ್ಜನ್ಯಗಳು ಮಾಡ್ತಾರ. ಇದರಿಂದ ಬೇಸತ್ತು ಹೋಗ್ಬಿಡ್ತದ. ಇಡೀ ದೇಶ ಬ್ರಿಟಿಷ್ ಮುಕ್ತವಾದಂಥ ಭಾರತ ಮಾಡ್ಬೇಕಂತ ತಿಳಿದು ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿದರ. ಆದ್ರ ಈಗ ಇಂಥ ಒಂದು ದೊಡ್ಡ ಸಮಸ್ಯೆ ಆಗ್ತದ. ಇಲ್ಲಿ ಹೈದರಾಬಾದ್ ಮುಕ್ತಿ ಅನ್ ಪಡಿತಕ್ಕಂಥ ಒಂದು ಸಮಸ್ಯೆ ಬಂದು ಹೊಡ್ತದ. ಆಗ ಇಡೀ ನಮ್ಮ ದೇಶದ ಈ ಒಂದು ಭಾಗದ ಎಲ್ಲ ರಾಷ್ಟ್ರ ಪ್ರೇಮಿಗಳು ಏನ್ ಮಾಡ್ತಾರ, ಒಗ್ಗು ಒಕ್ಕಟ್ಟು ಮಾಡಿಕೊಂಡು ಅವಾಗ ನಿಜಾಮ್ ಸರ್ಕಾರ ಹೈದರಾಬಾದ್ ದೊರೆಯ ವಿರುದ್ಧ ಇಲ್ಲಿ ಸಮರ ಸಾರ್ತಾರ. ಹೀಗಾಗಿ ನಮಗ ಇಡೀ ದೇಶಕ್ಕೆ ಒಂದು ವರ್ಷ ಮುಂಚೆ ಹತ್ತೊಂಬತ್ ನೂರ ನಲವತ್ತೇಳರಲ್ಲಿ ಸ್ವತಂತ್ರ ಸಿಕ್ಕರ, ನಮ್ಮ ಭಾಗಕ್ಕೆ ಹತ್ತೊಂಬತ್ ನೂರ ನಲವತ್ತೆಂಟರಲ್ಲಿ ಸ್ವತಂತ್ರ ಸಿಕ್ತು. ಒಂದು ಹದನ್ನ ಹನ್ನೊಂದು ತಿಂಗಳುಗಳ ನಂತರ ಸಿಕ್ಕದ ನಮ್ಗ. ಆದ್ರ ಅನೇಕ ಯಾವ ರೀತಿಯಾಗಿ ಸ್ವತಂತ್ರ ಸಂಗ್ರಾಮದಲ್ಲಿ ಅನೇಕ ಜನರು ತಮ್ಮ ಪ್ರಾಣಗಳನ್ನು ತೆತ್ತಿದ್ರೋ ಅದೇ ರೀತಿಯಾಗಿ ಇಲ್ಲಿನೂ ಸಹಿತ ನಮ್ಮ ಹೈದರಾಬಾದ್ ಕರ್ನಾಟಕ ಮುಕ್ತಿ ಪಡೆಯುವ ಸಲುವಾಗಿ ಈ ಭಾಗದ ಅನೇಕ ಜನರು ಸಹ ಇಲ್ಲಿ ಪ್ರಾಣ ತೆತ್ತಿದ್ದಾರೆ. ಇಲ್ಲಿ ವೀರಾವೇಶದಿಂದ ಹೋರಾಟ ಮಾಡಿದಂಥ ಅನೇಕ ವೀರ ಮಹಿಳೆಯರು ನಮ್ಮ ಹೈದರಾಬಾದ್ ಕರ್ನಾಟಕದಲ್ಲಿ ಅದಾರ. ಯಾರೂ ಈ ಯುದ್ಧ ಭೂಮಿಗೆ ಬರಲಿಲ್ಲ. ಆದ್ರೆ ಇಲ್ಲಿ ನಮ್ಮ ಕನ್ನಡಿಗ ಕನ್ನಡಿಗರಾಗಿರ್ತಕ್ಕಂಥ ನಮ್ಮ ಮಹಿಳೆಯರು ಸಹಿತ ಈ ಒಂದು ದಿಟ್ಟತನದಿಂದ ಹೈದರಾಬಾದ್ ಕರ್ನಾಟಕ ನಿಜಾಮನ ವಿರುದ್ಧವಾಗಿ ಹೋರಾಟ ಮಾಡಿದ ಒಂದು ಪರಿಣಾಮದಿಂದ ಹಾಗೂ ಇಲ್ಲಿಯ ಒಂದು ಈ ಈ ಭಾಗದಲ್ಲಿರ್ತಕ್ಕಂಥ ದುಮ್ಮದ್ರಿಯ ಶರಣಗೌಡ, ಸರ್ದಾರ್ ಶರಣಗೌಡ ಅಂತ ನೋಡ್ರಿ, ಅಂತ ಶರಣಗೌಡ ಒಂದು ಕಾರ್ಯಾಚರಣೆ ಮಾಡಿ ನಮ್ಮಲ್ಲಿ ಏನ್ ಮಾಡಿದ್ರು, ಈ ಒಂದು ಪ್ರದೇಶವನ್ನು ಸ್ವತಂತ್ರವಾಗಿ ಪಡೆದ್ರು ಇದು. ನಂತರ ಆವಾಗ ಇದು ಸ ಯಾರು ಸ ಔರಂಗಜೇಬನ್ ಸಾರಿ ನಿಜಾಮ್ ನಿಜಾಮ್ನನ್ನು ಸೆರೆಯಾಳಿಯಾಗಿ ಹಿಡಿದಾಗ ಆಗ ಏನ್ ಮಾಡ್ತಾನ, ಆ ಒಂದು ಕಂಡೀಷನ್ ಹಾಕ್ತಾನ. ಆ ಕಂಡೀಷನ್ಗೆ ಇವ್ರು ಒಪ್ಪೋದಿಲ್ಲ ಯಾರು, ಸರ್ದಾರ್ ವಲ್ಲಭಾಯಿ ಪಟೇಲ್ ಅವರು ಯಾರೂ ಒಪ್ಪೋದಿಲ್ಲ ಅದಕ್ಕೆ. ಯಾಕಂದ್ರ ಮೊದಲು ನೀನು ನಮ್ಮ ಸ್ವತಂತ್ರ ಭಾರತದ ಒಕ್ಕೂಟದಲ್ಲಿ ವಿಲೀನ ಆಗ್ತೀನಿ ಅಂತ ತಿಳಿದು ಸೈನ್ ಮಾಡಬೇಕು, ಅದಾದ ನಂತರ ನಿನ್ನ ಜೊತೆಗೆ ನಾವು ಮಾತಾಡ್ತೀವಿ ಅಂತ ಹೇಳ್ತಾನೆ. ಯಾಕಂತಂದ್ರ ಅವ ಒಂದು ಕೆಲವೊಂದು ಪ್ರದೇಶಗಳನ್ನು ನನಗೆ ಬಿಟ್ಟು ಕೊಡ್ರಿ ಅಂತ ಹೇಳ್ಬೇಕಂತಿದ್ದ ಅವ.
ಯಾಕಷ್ಟೆಲ್ಲ ಪ್ರಭಾವ ಆಗಿದ್ದಪ್ಪ ಅಂದ್ರ ಈ ಒಂದು ಹೈದರಾಬಾದ್ ಕರ್ನಾಟಕ ಪ್ರದೇಶ ಸುಮಾರು ಹದಿನೆಂಟು ಸಾವಿರ ಮೈಲಿಗೆ ಚದುರ ಮೈಲಿಗಳಷ್ಟು ವಿಶಾಲವಾದಂಥ ಪ್ರದೇಶ, ಆಮೇಲೆ ಸಂಪದ್ಭರಿತವಾದಂಥ ಪ್ರದೇಶ, ಪ್ರತ್ಯೇಕವಾದಂಥ ಅಂಚೆ ಕಚೇರಿ, ಪ್ರತ್ಯೇಕವಾದಂಥ ರೈಲು ನಿಲ್ದಾಣ, ಪ್ರ ಪ್ರತಿಯೊಂದನ್ನು ಸಹಿತ ಪ್ರತ್ಯೇಕವಾಗಿ ಅತಿ ಸಂಪದ್ಭರಿತವಾದಂಥ ಒಂದು ಪ್ರದೇಶವಾಗಿತ್ತು. ಅಂದರೆ ನಾನು ಇಲ್ಲಿ ಸ್ವತಂತ್ರವಾಗಿ ರಾಜ್ಯಭಾರ ಮಾಡಬಹುದು ಅಂತಕ್ಕಂಥ ಒಂದು ಕಲ್ಪನೆ ಅವನಲ್ಲಿತ್ತು. ಹೀಗಾಗಿ ಆರ್ ಆವ ಒಕ್ಕೂಟಕ್ಕೆ ಒಲಿ ಒಕ್ಕೂಟಕ್ಕೆ ವಿಲೀನ ಆಗಲು ಆಸ್ ಇದು ನಿರಾಕಾರ ಮಾಡಿದ್ದ. ಆದರೆ ನಂತರ ನಮ್ಮ ಕಾರ್ಯ ಮಿಲಿಟರಿ ಕಾರ್ಯಾಚರಣೆಯ ಕಾರಣದಿಂದ ಅವನಿಗೆ ಸೆರೆಯಾಳಾಗಿ ಹಿಡಿದಾಗ ಕೊನೆಗೆ ಅವ ಒಪ್ಕೋತಾನ, ಆಮೇಲೆ ಸೈನ್ ಮಾಡ್ತಾನ. ಅವಾಗ ಅವ್ನು ಕೇಳ್ತಾನೆ ಏನು ಬೇಕು ಅಂತಂದಾಗ, ಇಲ್ಲ ನನಗೆ ಬೇರೆ ಕೆಲವೊಂದು ಪ್ರದೇಶಗಳು ಕೊಡು ಅಂತಂದಾಗ ಅದಕ್ಕೆ ಯಾರಿಗೂ ಆಸ್ಪದ ಕೊಡೋದಿಲ್ಲ, ಆದ್ರೆ ನಿನ್ನ ಭಾಗದಲ್ಲಿ ನೀನು ಹೈದರಾಬಾದ್ದಲ್ಲಿ ಮಾತ್ರ ನೀನು, ಆದರೆ ನಮ್ಮ ಕರ್ನಾಟಕ ಪ್ರದೇಶ ಒಳಪಟ್ಟಂಥ ಐದು ಜಿಲ್ಲೆಗಳು ಮಾತ್ರ ನೀನು ಕೊಡೋದಿಲ್ಲ ಅಂತ ಹೇಳಿ ಆಮೇಲೆ ಈ ಐದು ಜಿಲ್ಲೆಗಳು ಮಾತ್ರ ನಂತರ ಸ್ವತಂತ್ರ ಆಗ್ತಾವ. ಆ ಕಾರಣದಿಂದ ಈ ಹೈದರಾಬಾದ್ ಕರ್ನಾಟಕ ಮೊದಲು ಹೈದರಾಬಾದ್ ಕರ್ನಾಟಕ ಅಂತ ಕರಿತಿದ್ರು ಇದಕ್ಕೆ, ಯಾಕಂದ್ರೆ ಹೈದರಾಬಾದ್ ನಿಜಾಮನ ಆಡಳಿತಕ್ಕೊಳಪಟ್ಟ ಸಲುವಾಗಿ. ಆದ್ರೆ ಇದು ಇದರ ರೂವಾರಿ ಸರ್ದಾರ್ ವಲ್ಲಭಾಯ್ ಪಟೇಲ್. ಆಮೇಲೆ ಸ್ವತಂತ್ರ ಆಯಿತು, ನೆಮ್ಮದಿಯಿಂದ ಇಲ್ಲಿ ಮುಖ್ಯಮಂತ್ರಿಗಳು ಎಲ್ಲ ಆದ್ರು, ಸರಿ ಓಕೆ. ಆದ್ರ ಇವರ ಒಂದು ತ್ಯಾಗ, ಬಲಿದಾನ, ಹೋರಾಟ ಯಾವುದು ಹೈದರಾಬಾದ್ ಮುಕ್ತಿ ಈ ಒಂದು ಹೋರಾಟದ ಫಲ ಏನೂ ಕಾಣಲಿಲ್ಲ ಈ ಭಾಗದ ಜನರು. ಯಾಕಂತ ಹೌದು, ಇಷ್ಟೆಲ್ಲ ನಾವು ತ್ಯಾಗ ಬಲಿದಾನ ಮಾಡಿವಿ, ಇದು ಏನು ಬಂತು ಅಂತ ತಿಳಿದು ಸರ್ಕಾರಕ್ಕೆ ಸರ್ಕಾರದ ಮುಂದೆ ಒಂದು ಮನವಿ ಇಟ್ಟರು. ನಾವು ಹೈದರಾಬಾದ್ ಕರ್ನಾಟಕದವರು ಒಂದು ವರ್ಷದ ನಂತರ ನಾವು ಸ್ವತಂತ್ರ ಪಡ್ಕೊಂಡಿವಿ. ಹಾಗಿತ್ತಂದ್ರ ನಮ್ಮ ಅನೇಕ ಹೆಣ್ಮಕ್ಳು ವಿಧವೆಯರಾಗ್ಯಾರ, ಚಿಕ್ಕ ಮಕ್ಕಳು ಅವರೆಲ್ಲ ಅನಾಥರಾಗ್ಯಾರ, ಎಷ್ಟೋ ತಾಯಂದಿರು ತಮ್ಮ ಮಕ್ಕಳನ್ನು ಕಳ್ಕೊಂಡಾರ. ಇಂಥ ಒಂದು ಸಮರದಲ್ಲಿ, ಇಂಥ ಒಂದು ಯುದ್ಧದಲ್ಲಿ ಮತ್ತು ಅವ್ರಿಗೆ ಏನು ಫಲ? ಹಾಗಿತ್ತಂದ್ರೆ ಈ ಒಂದು ಭಾಗದ ಜನರಿಗೂ ಸಹಿತ ಅವರ ಒಂದು ಹೋರಾಟಕ್ಕೆ ಒಂದು ಏನಾದರೂ ಒಂದು ಫ ಇದು ಬೇಕಲ್ಲ ಅಲ್ಲಿ ಅಂತಂದಾಗ, ಆಗಿನ ಅಂದ್ರ ಯಾವ ಕೆಂಗಲ್ ಹನುಮಂತರಾಯದಿಂದ ಹಿಡಿದು ಇಲ್ಲಿವರೆಗೆ ಮುಖ್ಯಮಂತ್ರಿಗಳಿದ್ದಂಥವ್ರು ಯಾರು ತಲೆ ಕೆಡಿಸ್ಕೊಳ್ಳಿಲ್ಲ. ಯಾವಾಗ ಜೆ ಎಚ್ ಪಟೇಲ್ ಮುಖ್ಯಮಂತ್ರಿ ಆದರು ಆವಾಗ ನಮ್ಮ ಹೈದರಾಬಾದ್ ಕರ್ನಾಟಕ ವಿಮೋಚನಾ ದಿನಾಚರಣೆ ಆಚರಣೆ ಮಾಡಬೇಕು, ಆ ಒಂದು ಭಾಗದಲ್ಲಿ ಈ ಒಂದು ಪ್ರದೇಶಕ್ಕೆ ಹೋರಾಟ ಮಾಡಿದಂಥ ಒಬ್ಬ ದೇಶ ಪ್ರೇಮಿಗಳಿಗೆ ಒಂದು ನಾವು ಅವರಿಗೆ ಸ ಇದು ಮರ್ಯಾದೆ ಕೊಟ್ಟಂಗೆ ಆಗ್ತದೆ ಅಂತ ತಿಳಿದು ಇಲ್ಲಿ ಜೆ ಎಚ್ ಪಟೇಲ್ ಅವರು ಇದು ಹೈದರಾಬಾದ್ ಕರ್ನಾಟಕದ ಉತ್ಸವವನ್ನು ಮಾಡಲು ಅನುಮತಿ ಕೊಟ್ಟರು. ತದನಂತರ ಬಿ ಎಸ್ ಯಡಿಯೂರಪ್ಪ ಬಂದ ನಂತರ, ಯಾಕಂದ್ರೆ ಹೈದರಾಬಾದ್ ಕರ್ನಾಟಕ ಅಂತಕ್ಕಂಥದ್ದು ಒಂದು ದಾಸ್ಯದ ಒಂದು ಸಂಕೇತ ಆಗ್ತದ, ಅದ್ರ ಸಲುವಾಗಿ ಅದನ್ನು ಹೈದರಾಬಾದ್ ಕರ್ನಾಟಕ ಅಂತಕ್ಕಂಥದ್ದು ಬಿಟ್ಟು ಕಲ್ಯಾಣ ಕರ್ನಾಟಕ ಅಂತ ಮಾಡಬೇಕು ಅಂತ ತಿಳಿದು ಈಗ ಆ ಒಂದು ಹೈದರಾಬಾದ್ ಕರ್ನಾಟಕವನ್ನು ಬಿಟ್ಟು ಕಲ್ಯಾಣ ಕರ್ನಾಟಕ ಉತ್ಸವವನ್ನು ಆಚರಣೆ ಮಾಡ್ತಾ ಬಂದಿದ್ದೀವಿ ಇಲ್ಲಿವರೆಗೂ ಸಹಿತ.
ಈಗ ಈ ಹೈದರಾಬಾದ್ ಕರ್ನಾಟಕಕ್ಕೆ ಒಂದು ಸರ್ಕಾರ ಒಂದು ವಿಶೇಷವಾದಂಥ ಒಂದು ಮನ್ನಣೆ ಕೊಡ್ತು. ಅದು ಹತ್ತ ಯಾವುದು ಮೂರ್ನೂರ ಎಪ್ಪತ್ತೊಂದು ಜೆ ಕಾಲಮ್ ಅಂತ ಹೇಳಿ. ಯಾಕಂತಂದ್ರೆ ಇದು ಹಿಂದುಳಿದಂಥ ಪ್ರದೇಶ. ಈ ಪ್ರದೇಶದಲ್ಲಿ ಓದ್ತಕ್ಕಂಥ ಮಕ್ಕಳು, ಅಭ್ಯಾಸ ಮಾಡ್ತಕ್ಕಂಥ ಮಕ್ಕಳು, ಆಮೇಲೆ ನೌಕರಿಗೆ ಹೋಗ್ತಕ್ಕಂಥ ಎಲ್ಲ ಯುವಕರು, ಅವರಿಗೆ ನಮ್ಗೆ ಸರಿಯಾದಂಥ ನಮ್ಗೆ ಸೌಲಭ್ಯಗಳು ಬೇಕು ಅಂತ ಬೇರೆ ಬೇರೆ ದೇಶ ಬೇರೆ ರಾಜ್ಯಗಳಿಗೆ ಯಾವ ರೀತಿಯಾಗಿ ಅವ್ರಿಗೆ ಸೌಲಭ್ಯ ಅದಲ್ಲ, ಅದಕ್ಕಿಂತಲೂ ಹೆಚ್ಚಿನ ಸೌಲಭ್ಯಗಳು ಬೇಕಂತ ತಿಳಿದು ಈ ಒಂದು ಭಾಗದ ರಾಜಕಾರಣಿಗಳು ಹಾಗೂ ಮುತುವರ್ಜಿ ವಹಿಸಿ ಇಲ್ಲಿ ಮುನ್ನೂರ ಎಪ್ಪತ್ತೊಂದು ಜೆ ಕಾಲಮನ್ನು ತೆಗೆದುಕೊಂಡು ಬಂದಿದ್ದಾರೆ. ಹೀಗಾಗಿ ಇಲ್ಲಿ ನಮ್ಗೆ ಕೆಲವೊಂದು ಉದ್ಯೋಗದಲ್ಲಿ, ಅಭ್ಯಾಸದಲ್ಲಿ ಮೀಸಲಾತಿ ಪಡ್ಕೊಂಡು ನಾವು ಮತ್ತೆ ಸರಿಯಾದಂಥ ಒಂದು ಈ ಒಂದು ಪ್ರದೇಶವನ್ನು ನಾವು ಮುನ್ನಡೆಸಲು ನಮ್ಗೆ ಅವಕಾಶ ಆಗ್ಯದ. ಹೀಗಾಗಿ ಪ್ರತಿ ವರ್ಷವೂ ಸಹಿತ ಈ ಒಂದು ಸೆಪ್ಟೆಂಬರ್ ಹದಿನೇಳರಂದು ನಾವು ಕಲ್ಯಾಣ ಕರ್ನಾಟಕ ಉತ್ಸವವನ್ನು ಆಚರಣೆ ಮಾಡ್ತಾ ಬಂದಿದ್ದೀವಿ. ಹೀಗಾಗಿ ಇದು ಐದು ಜಿಲ್ಲೆಗಳಲ್ಲಿ ನಮ್ಮ ಒಂದು ಹೈದರಾಬಾದ್ ಕರ್ನಾಟಕದಲ್ಲಿ ಮಾತ್ರ ಧ್ವಜಾರೋಹಣ ಮಾಡ್ತಾರೆ. ಬೇರೆ ಕಡೆ ಇಲ್ಲಿ ಪಕ್ಕದಲ್ಲಿ ಸಿಂದಗಿ ಅದ, ಇಲ್ಲಿ ಮೋ ಇದು ಮೋಟಿ ಅದ, ಅಲ್ಲಿ ಮಾಡೋದಲ್ಲ, ಬರೀ ಈ ಕಡೆ ನಮ್ಮ ಕಡೆ ಅಷ್ಟೇ ಮಾಡ್ತಾರೆ. ಇಷ್ಟು ಒಂದೆರಡು ಮಾತುಗಳನ್ನು ಹೇಳ್ತಾ ನನ್ನ ಒಂದು ಎರಡು ಮಾತುಗಳಿಗೆ ವಿರಾಮ ಹೇಳ್ತೀನಿ. ಧನ್ಯವಾದಗಳು. ಇಂದಿನ ಒಂದು ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸುತ್ತೇವೆ.